ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ಮೊದಲು ನಿಮಗೆ ತಲುಪ್ತದೆ. ಹಾಗೆ ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ ತೆಕ್ಕಟ್ಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೆಕ್ಕಟ್ಟೆ. ವೀಕ್ಷಕರೇ, ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 350 ಮೀಟರ್ ದೂರದಲ್ಲಿ ಸಮತಟ್ಟಾದ ಒಂದು ಜಾಗ ಇದೆ. ನೀವಿಲ್ಲಿ ನೋಡ್ಬೋದು, ಕ್ಲೀನ್ ಅಂಡ್ ಲೆವೆಲ್ ಇದೆ. ಜಾಗದ ಒಟ್ಟು ವಿಸ್ತೀರ್ಣ 23 ಸೆಂಟ್ಸ್ ಆಗ್ತದೆ. ಹಾಗೆ ನಾರ್ತ್ ಫೇಸಿಂಗ್ ಇದೆ. ಈ 23 ಸೆಂಟ್ಸ್ನಲ್ಲಿ 10 ಸೆಂಟ್ಸ್ ಕನ್ವರ್ಷನ್ ಮಾಡಿರ್ತಾರೆ ಈಗಾಗಲೇ. ಮನೆ ಕಟ್ಕೊಳ್ಳಿಕ್ಕೆ ಹಾಗೆ ಬ್ಯಾಂಕ್ ಲೋನಿಗೆಲ್ಲ ತುಂಬ ಅನುಕೂಲ ಆಗ್ತದೆ. ಇದು ಕೇವಲ 350 ಮೀಟರ್ ದೂರ ಮಾತ್ರ NH ರಾಷ್ಟ್ರೀಯ ಹೆದ್ದಾರಿಯಿಂದ. ವೀಕ್ಷಕರೇ, ಹಾಗೆ ಜಾಗದ ಎಡ ಮತ್ತು ಬಲಭಾಗದಲ್ಲಿ ಕಂಬವನ್ನು ಉಗ್ದಿರ್ತಾರೆ ಗಡಿಕಲ್ಲಿಗೆ. ಸುತ್ತಲೂ ಇದೆ, ಹಾಗೆ ಲೆವೆಲ್ ಇದೆ ಭೂಮಿ. ವೀಕ್ಷಕರೇ, ಜಾಗದ ಮುಂಭಾಗದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಕಾಂಕ್ರೀಟ್ ರೋಡ್ ಇದೆ. ನೀವು ಇಲ್ಲಿ ನೋಡ್ಬೋದು, ರೋಡಿಗೆ ಹೊಂದಿಕೊಂಡಂತಿರುವ ಜಾಗ ಇದು. ಕ್ಲೀನ್ ಸ್ಕ್ವೇರ್ ಇದೆ. ಜಾಗದ ಒಟ್ಟು ವಿಸ್ತೀರ್ಣ 23 ಸೆಂಟ್ಸ್ ಆಗ್ತದೆ. ಹಾಗೆ ಈ ಭಾಗದಲ್ಲಿ ನೀರು ಕೂಡ ತುಂಬ ಚೆನ್ನಾಗಿದೆ. ಸಾಕಷ್ಟು ಸುತ್ತಮುತ್ತ ಮನೆಗಳಿವೆ. ಇದು ರೋಡಿಗೆ ತಾಗಿಕೊಂಡೇ ಇರುವಂಥ ಜಾಗ ಇದು. ನೀವು ನೋಡ್ಬೋದು, ಇಲ್ಲೂ ಕೂಡ ಕಲ್ಲು ಕಂಬವನ್ನು ಹಾಕಿರ್ತಾರೆ. ಸುತ್ತಮುತ್ತ ಸಾಕಷ್ಟು ಮನೆಗಳು ಈಗಾಗಲೇ ಆಗಿವೆ, ಒಂದಷ್ಟು ಮನೆಗಳು ಆಗ್ತಾ ಇವೆ. ರಾಷ್ಟ್ರೀಯ ಹೆದ್ದಾರಿಗೆ ತುಂಬ ಹತ್ತಿರದಲ್ಲಿದೆ, ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಇದು, ನಡ್ಕೊಂಡು ಹೋಗ್ಬೋದು. ಇದು ರೋಡ್ ಬರ್ತದೆ. ನಾರ್ತ್ ಫೇಸಿಂಗ್ನಲ್ಲಿ ಮನೆ ಕಟ್ಟುವುದಾದರೆ ಎದುರುಗಡೆ ರೋಡ್ ಬರ್ತದೆ. ಚೆನ್ನಾಗಿದೆ ವಾಸ್ತು ಪ್ರಕಾರದಲ್ಲಿ. ಒಂದಷ್ಟು ಸ್ವಲ್ಪ ಮಣ್ಣು ಹಾಕೊಂಡು ಸ್ವಲ್ಪ ಎತ್ತರ ಮಾಡಿಕೊಂಡ್ರೆ ರೋಡ್ ಲೆವೆಲ್ ಬರ್ತದೆ. ಹಾಗೆ ಜಾಗದ ಒಟ್ಟು ವಿಸ್ತೀರ್ಣ ಇನ್ನೊಮ್ಮೆ ಹೇಳೋದಾದರೆ 23 ಸೆಂಟ್ ಜಾಗ, ಅದರಲ್ಲಿ 10 ಸೆಂಟ್ಸ್ ಕನ್ವರ್ಷನ್ ಮಾಡಿರ್ತಾರೆ. ರಾಷ್ಟ್ರೀಯ ಹೆದ್ದಾರಿಯಿಂದ 350 ಮೀಟರ್ ಖಾಲಿ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಂಟ್ಸ್ಗೆ 2,75,000 ರೂಪಾಯಿಗಳು. ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಹಾಗೆ ವೀಕ್ಷಕರೇ, ಜಾಗವನ್ನು ನ್ಯಾಷನಲ್ ಬ್ಯಾಂಕ್ನಲ್ಲಿ ಲೋನ್ ಮಾಡಿ ತಗೊಳ್ಳೋದಾದರೂ ಅವಕಾಶ ಇದೆ. ಯಾಕಂದರೆ ಇದು ಕನ್ವರ್ಷನ್ ಆಗಿರೋದ್ರಿಂದ ಪರ್ಚೇಸಿಂಗ್ ಹಾಗೆ ಕನ್ಸ್ಟ್ರಕ್ಷನ್ ಲೋನ್ ಅಂತೇಳಿ ಒಟ್ಟಿಗೆ ಮಾಡಲಿಕ್ಕೆ ಅವಕಾಶ ಇರ್ತದೆ. ವೀಕ್ಷಕರೇ, ಯಾರಿಗೆ ಈ ಪ್ರಾಪರ್ಟಿ ಮೇಲೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಹಾಗೆ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.